ಅದು ಸಾವರ್ಕರ್ ಒಬ್ಬ ಯಾಕೆ ಸಾವರ್ಕರ್ ಅವರು ಮಾಂಸ ತಿಂತಾ ಇದ್ರು, ಚಿತ್ಪಾವನ್ ಬ್ರಾಹ್ಮಣ, but he was a non veg eater and he was not against cow slaughter. ಅವ್ರು ಏನಂತ ಹೇಳಿದ್ರೆ ಅದು ಆ ವಿಚಾರದ ಬಗ್ಗೆ ಅವರು ಮಾಡರ್ನಿಸ್ಟೇ ಒಂದು ರೀತಿ, ಬಟ್ ಅವರ ಫಂಡಮೆಂಟಲಿಸ್ಟ್ ಥಿಂಕಿಂಗ್ ಇತ್ತು. But on one side is a modernist also. ಕೆಲವು ಜನ ಹೇಳ್ತಾರೆ ಅವರು ಬೀಫು ಕೂಡ ತಿಂತಾ ಇದ್ರು ಅಂತ, but definitely as a Brahmin he was eating meat and he was not, and he was openly propagating eating meat. So ಆ ಒಂದು ಥಿಂಕಿಂಗ್ ಇದೆ. ಹಂಗ್ ನೋಡಕ್ ಹೋದ್ರೆ ಗಾಂಧಿ ಮತ್ತು ಇವರಲ್ಲಿ ಇವನ್ ಇನ್ನೊಬ್ಬರು ಯಾರು ನಾವು ಮಾತಾಡ್ತೀವಿ, ಗಾಂಧಿ ಅವರು ವೆಜಿಟೇರಿಯನ್. ಗಾಂಧಿ ನೋಡಕ್ ಹೋದ್ರೆ ಹಿಂದೂ ಸಂಸ್ಕೃತಿ ಬಗ್ಗೆ ಅಪಾರವಾದಂತ ನಂಬಿಕೆ, ಕನ್ಸರ್ವೇಟಿವ್ ಎಲ್ಲ ಇದೆ. But his actions are different. He was a democratic person. ಅವನು ಕೂಡ even Jinnah was also another extreme. ಅವರು ಕೂಡ ಹಂಗೇನೆ, ಅವರು ಕೂಡ he was never hard core Islamist believer. He was to drink wine. ಅವರು ಇವನ್ ಅವರು ಕೂಡ ಪೋರ್ಕ್ ತಿಂತಾ ಇದ್ರು ಅಂತಲೂ ಹೇಳ್ತಾರೆ. ಸೊ ಆ ಮಟ್ಟದ, but he becomes the Muslim icon. ಅದೇ ಈ ಟೂ ನೇಷನ್ ಥಿಯರಿ ಇದೆಲ್ಲ ಆಗಿ, ರಾಜಕೀಯ ಪಾಲಿಟಿಕ್ಸ್ ಅದೆಲ್ಲ ಆಗಿ, ಬಟ್ ಜಿನ್ನಾಗೆ ಅವ್ನು ಫಂಡಮೆಂಟಲಿಸ್ಟ್ ಇರಲಿಲ್ಲ. But Savarkar is a fundamentalist. Jinnah he wanted to get his political, ಅವ್ನು ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ರಾಷ್ಟ್ರಪತಿ ಆಗಬೇಕು, ಅವನು ಸ್ವಂತ ರಾಷ್ಟ್ರ ಆಗಬೇಕಾಗಿತ್ತು. ಅದಕ್ಕೆ ಅವನು ಕಾಂಪ್ರಮೈಸ್ ಮಾಡ್ಕೊಂಡ ಅವನ ಫಿಲಾಸಫಿ ಮೇಲೆ. ಅವನ ಫಿಲಾಸಫಿ ಸೆಕ್ಯುಲರ್ ಫಿಲಾಸಫಿ. ಬಟ್ ಇವ್ರದ್ದು ಸೊ ಇದನ್ನ ನಾವು ಎದುರಿಸಬೇಕಾದ್ರೆ ಇವತ್ತು RSS ಇದೆಲ್ಲ, RSS, Hindu Mahasabha, ಇವೆಲ್ಲ ಸಂಘಟನೆಗಳು ಇದೆಲ್ಲ ಈ ವಿಚಾರಧಾರೆಯನ್ನ ಇಟ್ಕೊಂಡು ಅವರು ಅದನ್ನ ಬೆಳೆಸೋದಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ಕಡೆಯಿಂದ ಉತ್ತರ ಇದಕ್ಕೆ ಪ್ರತ್ಯುತ್ತರ ಕೊಡಬೇಕಾದ್ರೆ ನಾವು ಅದನ್ನ ಕೇವಲ ಅವರನ್ನ ನಾವು ಅವರ ಮೂಲಭೂತವಾದದ ಬಗ್ಗೆ ತಿಳ್ಕೊಂಡು ನಾವು ಅದಕ್ಕೆ ಪ್ರತ್ಯುತ್ತರ ಕೊಡಬೇಕಾಗ್ತದೆ. ಅದನ್ನ ನಾವು ರಾಜಕೀಯ ಪಕ್ಷಗಳು ಮತ್ತು ರಾಜಕೀಯೇತರ ಸಂಘಟನೆಗಳು ಈ ರೀತಿ ಚರ್ಚೆಗಳು ಮಾಡುವ ಮುಖಾಂತರ ಜನರಲ್ಲಿ ಒಂದ್ ಕಡೆ ಜಾಗೃತಿ ಅದು ಇದ್ದೇ ಇರ್ತದೆ. ಆದ್ರೆ I think ನಾವು ಯಾವ ರೀತಿ ಆಕ್ಟ್ ಮಾಡ್ತೀವಿ ಅದು ಬಹಳ ಮುಖ್ಯ. ನಾವು ಅದನ್ನ ಕೇವಲ ಅವರನ್ನು ವಿರೋಧ ಮಾಡಿ ನಾವು ಅವರನ್ನು ಸೋಲಿಸ್ಬೋದು ಅಂತ ಹೇಳಿದ್ರೆ ಅದು ಆಗೋದಿಲ್ಲ. ಯಾಕೆ ಈ ದೇಶದಲ್ಲಿ ಈ ಸಾಂಪ್ರದಾಯಿಕವಾಗಿರುವಂತ ಜನ ಬಹಳ ಜನ ಇದ್ದಾರೆ. ಎಲ್ಲ ಸಾಂಪ್ರದಾಯಿಕ ಇರುವಂತ ಜನ ಏನು ಮೂಲಭೂತವಾದಿಗಳಲ್ಲ. ಸೊ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಜನರನ್ನ ದೂರ ಮಾಡ್ಕೋಬಾರ್ದು.